ಪುಸ್ತಕ ಓದುವುದರಿಂದ ಲಾಭಗಳು. ಪಾತ್ರಗಳು: ಗುರುಜಿ, ಜ್ಞಾನಿ ಮತ್ತು ಅನುಭವ ಹೊಂದಿದವರು. ಅರುಣ, ಕುತೂಹಲದಿಂದಿರುವ ವಿದ್ಯಾರ್ಥಿ. ಸೀತಾ, ಮತ್ತೊಬ್ಬ ವಿದ್ಯಾರ್ಥಿನಿ. ಗರ್ಭಗುಡಿಯ ಹತ್ತಿರ ಗಿಡಗಳ ನೆರಳಿನಲ್ಲಿ ಗುರುಜಿ ಕುಳಿತಿದ್ದಾರೆ. ವಿದ್ಯಾರ್ಥಿಗಳು ಅವರ ಬಳಿ ಹೋಗುತ್ತಾರೆ. ಅರುಣ: ಗುರುಜಿ, ನಾನು ಒಂದು ಪ್ರಶ್ನೆ ಕೇಳಬಹುದಾ? ಗುರುಜಿ: ಖಂಡಿತ. ಏನು ಪ್ರಶ್ನೆ? ಅರುಣ: ಪುಸ್ತಕ ಓದುವುದರಿಂದ ನಮಗೆ ಏನು ಲಾಭ? ನಾವು ಸಾಕಷ್ಟು ವಿಷಯಗಳನ್ನು ಈಗ ಇಂಟರ್ನೆಟ್ನಲ್ಲಿ ಹುಡುಕಬಹುದು ಅಲ್ಲವೇ? ಗುರುಜಿ: ಬಹಳ ಒಳ್ಳೆಯ ಪ್ರಶ್ನೆ ಅರುಣ. ಪುಸ್ತಕ ಓದುವುದರಿಂದ ಅನೇಕ ಪ್ರಯೋಜನಗಳಿವೆ. ನಾನು ಕೆಲವು ಮುಖ್ಯ ಅಂಶಗಳನ್ನು ಹೇಳುತ್ತೇನೆ. ಸೀತಾ: ಹೌದು ಗುರುಜಿ, ನಾವು ಕೇಳಲು ಆಸಕ್ತರಾಗಿದ್ದೇವೆ. ಗುರುಜಿ: ಹಾಗಿದ್ರೆ ಕೇಳಿ. ಒಂದು, ಜ್ಞಾನವರ್ಧನೆ. ಪುಸ್ತಕಗಳು ವಿವಿಧ ವಿಷಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತವೆ. ಇವು ನಮ್ಮ ಜ್ಞಾನವನ್ನು ವಿಸ್ತರಿಸುತ್ತವೆ. ಎರಡು, ಭಾವನೆ ಮತ್ತು ಕಲೆ. ಸಾಹಿತ್ಯ ಮತ್ತು ಕಾದಂಬರಿಗಳನ್ನು ಓದಿದರೆ ನಮ್ಮ ಕಲ್ಪನೆ ಶಕ್ತಿಯು ಹೆಚ್ಚುತ್ತದೆ ಮತ್ತು ಭಾವನೆಗಳನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮೂರು, ಭಾಷಾ ನೈಪುಣ್ಯ. ಪುಸ್ತಕ ಓದಿದರೆ ನಮ್ಮ ಭಾಷಾ ಕೌಶಲ್ಯ, ಶಬ್ದಕೋಶ ಮತ್ತು ಬರಹದ ಶೈಲಿ ಉತ್ತಮಗೊಳ್ಳುತ್ತದೆ. ನಾಲ್ಕು, ಆರೋಗ್ಯ ಮತ್ತು ಒತ್ತಡ ನಿವಾರಣೆ. ಒತ್ತಡದಿಂದ ಮುಕ್ತರಾಗಲು ಓದು ಬಹಳ ಸಹಾಯ ಮಾಡುತ್ತದೆ. ಒಳ್ಳೆಯ ಪುಸ್ತಕಗಳು ಮನಸ್ಸಿಗೆ ಶಾಂತಿ ನೀಡುತ್ತವೆ. ಐದು, ಆತ್ಮವಿಕಾಸ. ಪ್ರೇರಣಾದಾಯಕ ಪುಸ್ತಕಗಳು ಜೀವನದಲ್ಲಿ ಉನ್ನತಿಗೆ ಹೋಗಲು ಮಾರ್ಗದರ್ಶನ ನೀಡುತ್ತವೆ. ಆರು, ಅರಿವಿನ ಬೆಳಕು. ಪುಸ್ತಕ ಓದುವ ಮೂಲಕ ನಾವು ಹೊಸದು ಹೊಸದು ಕಲಿಯುತ್ತೇವೆ ಮತ್ತು ಜೀವನದ ವಿವಿಧ ಆಯಾಮಗಳನ್ನು ಅರ್ಥಮಾಡಿಕೊಳ್ಳಬಹುದು. ಅರುಣ: ವಾವ್! ನಾನು ಈ ವಿಷಯವನ್ನು ಇಷ್ಟಪಟ್ಟೆ. ಈಗಿನಿಂದ ಪ್ರತಿದಿನ ಓದಲು ಪ್ರಯತ್ನಿಸುತ್ತೇನೆ. ಸೀತಾ: ನಾನು ಸಹ. ಪುಸ್ತಕಗಳು ನಮ್ಮ ಮನಸ್ಸನ್ನು ಬೆಳಗಿಸುವ ದೀಪಗಳಂತೆ. ಗುರುಜಿ: ಬಹಳ ಒಳ್ಳೆಯದು ಮಕ್ಕಳೇ. ಓದುವ ಅಭ್ಯಾಸವನ್ನು ಬದುಕಿನ ಒಂದು ಅಂಗವನ್ನಾಗಿ ಮಾಡಿಕೊಳ್ಳಿ. ಅದು ನಿಮಗೆ ಉತ್ತಮ ಭವಿಷ್ಯ ರೂಪಿಸಲು ಸಹಾಯ ಮಾಡುತ್ತದೆ. ವಿದ್ಯಾರ್ಥಿಗಳು ಸಂತೋಷದಿಂದ ಹೊಸ ಪುಸ್ತಕಗಳನ್ನು ಆಯ್ಕೆ ಮಾಡಲು ಹೋಗುತ್ತಾರೆ.